ಗಳಿಗೆ ನಿರ್ದೇಶನ ನೀಡಿದರು. ಕುವೆಂಪು ಬಡಾವಣೆಯಲ್ಲಿ ನೀರಾವರಿ ನಿಗಮದಿಂದ ಕೈಗೊಂಡಿರುವ ರಿಟರ್ನಿಂಗ್ ವಾಲ್ ನಿರ್ಮಾಣ ಕಾಮಗಾರಿ ಹಿನ್ನೆಲೆ ಬಡಾವಣೆಯ ರಸ್ತೆಗಳು ಹಾಳಾಗಿವೆ. ಇದನ್ನು ಸರಿಪಡಿಸುವಂತೆ ಸದಸ್ಯರಾದ ಸುರೇಶ್, ನವೀನ್ ಮತ್ತು ಪದ್ಮಾ ಒತ್ತಾಯಿಸಿದರು. ನೀರಾವರಿ ನಿಗಮದಿಂದ ಸಾಯಿ ಬಡಾವಣೆಯಲ್ಲಿ ಪ್ರವಾಹ ತಡೆಗಟ್ಟುವ ಸಂಬಂಧ ಕೈಗೊಂಡ ಕಾಮಗಾರಿ ಅಪೂರ್ಣವಾಗಿದೆ. ಅಲ್ಲದೆ ವ್ಯವಸ್ಥಿತವಾದ ಕಾಮಗಾರಿ ನಡೆಸದೆ ಕೇವಲ ಕಲ್ಲು ಮಣ್ಣುಗಳಿಂದ ಬರೆ ನಿರ್ಮಿಸಿದ್ದಾರೆ ಎಂದು ಸದಸ್ಯ ಡಿಕೆ ತಿಮ್ಮಪ್ಪ ಆರೋಪಿಸಿದರು. ಯುಜಿಡಿ ಕಾಮಗಾರಿ ಸಂಪೂರ್ಣಗೊಳಿಸುವಲ್ಲಿ ಉಂಟಾಗಿರುವ ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಯಿತು. ನದಿ ತಟದಲ್ಲಿ ನಡೆದಿರುವ ಕಾಮಗಾರಿ ಬಹುತೇಕ ನದಿ ಪಾಲಾಗಿದೆ ಎಂದು ಸದಸ್ಯರು ಸಭೆಯ ಗಮನಕ್ಕೆ ತಂದರು. ನೀರಾವರಿ ನಿಗಮ ಹಾಗೂ ಒಳಚರಂಡಿ ಮಂಡಳಿಯ ಸಮನ್ವಯ ಕೊರತೆ ಬಗ್ಗೆ ಗಂಭೀರ ಆರೋಪಗಳು ವ್ಯಕ್ತಗೊಂಡವು. ಕಾಮಗಾರಿಯಲ್ಲಿ ವಿಳಂಬ ಉಂಟಾಗಿರುವುದು ನಾಚಿಕೆಗೇಡಿನ ವಿಚಾರ ಎಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಅಸಮಾಧಾನ ವ್ಯಕ್ತಪಡಿಸಿದರು. ಯುಜಿಡಿ ಲೋಪದಿಂದ ಪುರಸಭೆ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗುವ ಹಂತ ತಲುಪಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಶೀಘ್ರದಲ್ಲೇ ಉಳಿದಿರುವ ಕಾಮಗಾರಿ ಪೂರ್ಣಗೊಳಿಸುವಂತೆ ತಾಕೀತು ಮಾಡಿದರು. ದೇವಸ್ಥಾನಗಳಲ್ಲಿ ಅಭಿವೃದ್ಧಿ ಕಾಮಗಾರಿ, ರಸ್ತೆ ಗುಂಡಿ ರಸ್ತೆ ಗುಂಡಿ ಮುಚ್ಚುವುದು, ಕಸ ವಿಲೇವಾರಿ, ಪೈಸಾರಿ ಒತ್ತುವರಿ ಮತ್ತಿತರ ವಿಚಾರಗಳ ಬಗ್ಗೆ ಚರ್ಚೆ ನಡೆಯಿತು. ಟ್ರಾಫಿಕ್ ಪೊಲೀಸ್ ಠಾಣೆಗೆ ನಿವೇಶನ ನೀಡಲು ಸದಸ್ಯರು ವಿರೋಧ ವ್ಯಕ್ತಪಡಿಸಿದರು. ಟ್ರಾಫಿಕ್ ಪೊಲೀಸರಿಂದ ಕುಶಾಲನಗರದ ವರ್ತಕರಿಗೆ ಸಾಕಷ್ಟು ಅನಾನುಕೂಲ ಆಗ್ತಿದೆ. ಆದ್ದರಿಂದ ಟ್ರಾಫಿಕ್ ಪೊಲೀಸ್ ಠಾಣೆಯನ್ನು ಇಲ್ಲಿಂದ ಎತ್ತಂಗಡಿ ಮಾಡಿ ಎಂದು ಸದಸ್ಯರು ಶಾಸಕರನ್ನು ಒತ್ತಾಯಿಸಿದರು. ಕಾರ್ಯಪ್ಪ ವೃತ್ತ, ಜಾಮಿಯಾ ಮಸೀದಿ ಈ ಎರಡು ಪಾಯಿಂಟ್ ಬಿಟ್ಟರೆ ಇವರಿಗೆ ಬೇರೆ ಜಾಗವಿಲ್ಲ. ಹೆಲ್ಮೆಟ್ ಧರಿಸದ ಸವಾರರನ್ನು ತಡೆದು ದಂಡ ಹಾಕುವುದು ಹೊರತುಪಡಿಸಿ ಬೇರೇನೂ ಗೊತ್ತಿಲ್ಲ. ಶಿರಂಗಾಲದಿಂದ ನಂಜರಾಯಪಟ್ಟಣವರೆಗೆ ಇವರ ವ್ಯಾಪ್ತಿ ಇದ್ದರೂ ಎಲ್ಲಿಯೂ ಕಾಣಿಸಿಕೊಳ್ಳೋದಿಲ್ಲ ಎಂದು ಸದಸ್ಯ ಅಮೃತರಾಜ್ ಆರೋಪಿಸಿದರು. ವಿಎಸ್ ಆನಂದ್ ಕುಮಾರ್ ಮಾತನಾಡಿ, ಕಾನೂನು ಪಾಲನೆ ಮಾಡೋದನ್ನು ನಾವು ವಿರೋಧಿಸೋದಿಲ್ಲ. ಗ್ರಾಹಕರು ಮತ್ತು ವರ್ತಕರೊಂದಿಗೆ ಸೌಜನ್ಯದಿಂದ ವರ್ತಿಸಲು ಸೂಚಿಸಬೇಕೆಂದು ಆಗ್ರಹಿಸಿದರು.
ವಿಚಾರ ಪೆಂಡಿಂಗ್ ನೀವು ಮಾಡ್ಲಿಲ್ಲ ಅಂತ ಅಂದ್ರೆ ಏನಾಗುತ್ತೆ ಅಂದ್ರೆ ಜನ ನಮಗೆ ನೆಗಾಡ್ತಾರ್ರಿ.
ಸರ್ ಅದು ಸರ್ ಇನಾಗ ಸರ್ ಗುಂಡಿ ಪೂಜೆ ಮಾಡಿದಾಗ ಮಳೆ ಸ್ಟಾರ್ಟ್ ಆಯ್ತು ಸರ್. ಮೂರು ತಿಂಗಳು ಅವಧಿ ಇತ್ತು ಸರ್. ನಮಗೂ ಸರ್ ಎಲ್ಲ ರಾಜಕಾರಣಿಗಳಂಗೆ ನಮ್ ಅಷ್ಟೇ ಸರ್ ವಿಚಾರ.
ಎಲ್ಲರಿಗೂ ಆಸೆ ಅಲ್ವಾ ನಮಗೆ? This is this is party politics ಬಿಟ್ಟು ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು
ಕಾಳಜಿ ಉಂಟು ಸರ್, ಕಾಳಜಿ ಇಲ್ಲ ಅನ್ನಕ್ಕಿಲ್ಲ ಕೇಶವ್,
ಹಾ, ಅಲ್ಲಿ ನೋಡಿ ಸರ್,
ಇಲ್ಲ. ನಿಮ್
ಶ್ರಮ ಇದೆ, ಇಲ್ಲ ಅನ್ನಕ್ಕಿಲ್ಲ.
ಯಾರು ಕಷ್ಟಪಟ್ಟಿಲ್ಲ ಅಂತ ಯಾರು ಹೇಳ್ತಲ್ಲ, ಅದು ಕಂಪ್ಲೀಟ್ ಆಗಿಲ್ಲ ಅಂತ ಅಷ್ಟೇ.
ವಿಚಾರ ನಾನು ನಾನು ಹೇಳ್ತೀನಿ ಅದನ್ನ. ಈಗ ಒಂದ್ ನಿಮಿಷಪ್ಪ, ಅಧ್ಯಕ್ಷರು ಯಾರು ಅವಾಗ ನಿಮ್ ಚೇಂಬರ್ ನಿಮ್ಗೆ ಆಯ್ತಿತ್ತಲ್ಲಣ್ಣ.
ನಾನೇ ಆಗಿದ್ದು ಸರ್. ಸರ್ ನಾವು ಈಗ ಸರ್ ನಾನು ಒಬ್ಬರೇ ಅಲ್ಲ ಸರ್, ಸರ್ ನಾವು ಒಬ್ಬರೇ ಅಲ್ಲ ಸರ್, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಅಲ್ಲ, ಹೇಳ್ತಾರೆ ಫಸ್ಟ್ ಅಧ್ಯಕ್ಷ ನೀವೇ ಫಸ್ಟ್. ಅಲ್ಲಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು, ಫಸ್ಟ್ ಅಧ್ಯಕ್ಷ ನೀವೇ ಖುಷಿಯಾಗಿ ಬರ್ಬೋದಾಯ್ತಲ್ಲ ಅದ್ರೊಳಗೆ.
ಎಲ್ಲರೂ ಕೂಡ ಅದನ್ನ ಎಲ್ಲಿ ಸರ್ ಈಗ ಮಳೆ ಬಂದು ಮೂರು ತಿಂಗಳು ಡಿಲೇ ಆಯ್ತು.
ಮೊದಲನೇ ಅಧ್ಯಕ್ಷ ಅಂತ ನೀವೇ ಆಡ್ಬೇಕು.
ಆ ಸಿಕ್ಕಿರೋ ಕಾಂಟ್ರಾಕ್ಟರ್ ಆ ತರದವರು ಸರ್.
ಅಲ್ಲ ಕೇಶವನ ಬಿಡಿ, ಕೂರಿ ಕೂರಿ ಇರ್ಲಿ ಬಿಡಿ.
ಇರ್ಲಿ, ಈಗ ಒಂದ್ ನಿಮಿಷ, ಎಲ್ಲ ನೀವೇ ಇರ್ತೀರಾ ಸದಸ್ಯ.
ಅಲ್ಲಲ್ಲ ಸರ್, ಯಾಕೆ ಡಿಲೇ ಆಯ್ತು ಅದು ಬೇಕಲ್ಲ ಸರ್, ಯಾಕೆ ಡಿಲೇ ಆಯ್ತು?
ಟ್ರಾಫಿಕ್ ಸೆಕ್ಷನ್ ಬಗ್ಗೆ ನಮ್ಗೆ ಏನು ಹೇಳ್ತಾ ಅನಿಸಿಕೆ ಆಗಂದ್ರೆ, ನಮ್ಮ ಊರಿಗೆ ಬಂದು ನಮ್ಮ ವ್ಯಾಪಾರದ ಬಗ್ಗೆ ಅಷ್ಟೊಂದು ನೋವಿದೆ ಅಂತ ಹೇಳಿದ್ರೆ, ಯಾರಾದ್ರೂ ಒಬ್ಬರು ಒಂದು ಗಾಡಿ ಸ್ವಲ್ಪ ಸ್ಲೋ ಮಾಡಿ ಗಣಪತಿ ದೇವಸ್ಥಾನದ ಹಿಡಿದು ಆ ಮಸೀದಿಯಿಂದ ಹಿಡಿದು ಮೇಲೆ ಹಂಗೆ ನಿಧಾನ ಹೋದ್ರೆ ಆಗ್ಲೇ ಪಿ ಪಿ ಆಯ್ತು, ಆ ಒಂದು ಗಾಡಿ ಮುಂದಕ್ಕೆ ಹೋಗಾಯ್ತು. ನಾವೇನು ವ್ಯಾಪಾರ ಮಾಡ್ಬೇಕು ಸರ್? ನಮ್ಗೇನು ಮಾಮೂಲಿ ಸಿಗ್ತದಾ ಅಥವಾ ನಾವೇನು ಕಳ್ತನ ಮಾಡ್ತೀವ? ನಾವು ವ್ಯಾಪಾರ ಮಾಡ್ಬೇಕು ಸರ್. ನಾವು ಒಬ್ಬರಿಬ್ಬರ ಗಣಪತಿ ದೇವಸ್ಥಾನ ಮುಂದೆ ನೋಡಿ ಎಷ್ಟು ಜನ ಇರೋ ಗಾಡಿನ ಎರಡು ಜೀಪು, ಇಡೀ ಸ್ಟೇಷನ್ ಎಲ್ಲರೂ ಪೂರ್ತಿ ಅವರೇ.
ಇವ್ರನ್ನ ನೋಡಿದ ತಕ್ಷಣ ಬಂದ ವ್ಯಾಪಾರಸ್ಥರು ವ್ಯಾಪಾರ ತಗೊಳಕ್ ಬರ್ರು ಬಿಡಿ ಸರ್, ನಮ್ ಬೇಕಿಲ್ಲ ಒಂದು ನಾಲ್ಕು ಬಿಸ್ಕೆಟ್ ಮಾರ್ಬೇಕಂತ ಕೂತಿರ್ತೀವಿ, ಒಂದು ಟೀ ಕುಡಿಬೇಕಂತ ಇರ್ತೀವಿ, ಎಲ್ಲಿ ಸರ್ ನಾವು ವ್ಯಾಪಾರಕ್ಕೆ ಹೋಗ್ಬೇಕು? ಇದಕ್ಕೆ ಇರೋದು ಟೂರಿಸ್ಟ್ ಅಂತ ಹೇಳ್ತೀವಿ. ಕೊಡಗು ಪ್ರವಾಸೋದ್ಯಮ ಜಾಗ. ಕೇರಳ ಗಾಡಿ, ಕೆ ಎಲ್ ಗಾಡಿ ಬಂದ ತಕ್ಷಣ ಗಣಪತಿ ಸಂದ ಸರ್ಕಲ್ ರೆಡಿ. ಅವನೊಂದು ಮ್ಯೂಸಿಕ್ ಹಾಕಿಂಗಿಲ್ಲ, ಮಾಡಂಗಿಲ್ಲ, ಆಗಲೇ ನಿಲ್ಸಾಯ್ತು, ಸೈಡ್ ಹಾಕೊಂತಿಲ್ಲ, ಫೈನ್ ಹಾಕಿ ಆಯ್ತು. ಅವ್ನು ಕೇಳ್ತಾನೆ, ಎಂದಪ್ಪ ಈ ಥರ ಈ ಥರ ಹರಾಸ್ಮೆಂಟ್ ಅಂತೇಳಿ. ಟ್ರಾಫಿಕ್ ಅವ್ರ ಬಗ್ಗೆ ನಮಗೆ ದೂಷಣೆ ಮಾಡೋಕ್ಕಿಲ್ಲ ಸರ್, ನಾವು ಬದುಕಲಿಕ್ಕೆ ತಕ್ಕಂಥ ಒಂದು ಅವಕಾಶನೂ ಬೇಕು. ನಾವೇನು ಮಾಡ್ಬೇಕು ಸರ್ ನಾವು?
ಸಭೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣಪ್ರಸಾದ್, ಒಳಚರಂಡಿ ಮಂಡಳಿಯ ಅಭಿಯಂತರ, ಕಾವೇರಿ ನೀರಾವರಿ ನಿಗಮದ ಸಹಾಯಕ ಅಭಿಯಂತರ ಸಿದ್ದರಾಜು ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸದಸ್ಯರು ಹಾಜರಿದ್ದರು.